<laughs> ಯಾತೆ ಸುಶೀಲಮ್ಮ, ಈ ಪಾಟಿ ಒಬ್ಳೆ ನಗ್ತೀಯ? ನಮ್ಗೊಂದಿಟ್ಟು ಹೇಳೆ ನಗನ. ಒಬ್ಳೆ ಕುಲು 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 ನಗ್ತೀಯಲ್ಲೇ, ಕುಕ್ಕು ಕುಕ್ಕುನು ಯಾತ್ ನೋಡಿ ನಗ್ತೀಯೇ? ಅಲ್ಲ ಕಣ್ ರಾಜಕಯ್ಯ, ಆಯಮ್ಮ ಇದು ರತ್ನಮ್ಮನ್ ನೋಡ, ಇವಾಗ ನೈಟಿ ಹಾಕೊಂಡಿರೋದ ವಯಸ್ಸು ಕಳ್ಕೊಂಡು. ಈ ವಯಸ್ಸಿನಾಗೆ ನಮ್ಮ ಆಕೆಮದು ಯಾರ ಹುಡುಗರು ಪಡಗರು ಹಾಕ್ಯಂತಾರೆ, ಬಡಾ ಸೆನಕಮಲ್ಲ. ಅದು ಇಳು ಜೊಲ್ಲಂತ ತಾಂಡೈತೆ. ಎಂಥದ ಒಂದು ಕಮ್ಮಿ ರೇಟು ಬಂದರ್ತಾಗೆ 100-150 ರೂಪಾಯಿ ಕೊಟ್ಟು ಹಳೇದಿದ್ದಂಗೈತೆ. ಏನು ಸೊಸ್ಗಿಸೆ ಯಾವನ ಬಿಸಕ್ಕಿದ್ಲ ಏನು ಕತೆ, ಅವನ್ನ ಬಿಡ್ಲಾರ್ದಂಗೆ ಇಕ್ಕೊಂಡೈತೆ. ಬಡಾ ಸೆನಕಮಲ್ಲ ಇಕ್ಕೊಂಡಿತ್ಲ ಗೋತಮ್ಮ. ನನ್ಗೆ ಹಂಗೆ ನಗುವೇ ಬಂದಿತ್ತು. ಸೀರೆ ಉಟ್ಕೊಂಡ್ರೆ ಎಂಥ ಸೆನಕಂತಾಳೆ. ದೇವ್ರೊಂದು ರೂಪ ಕೊಟ್ಟರೆ ಇವೇ ಒಂದು ಅವತಾರ ಆಗ್ತಾವಮ್ಮ. ನೋಡಿ ನಕ್ಕು ನಕ್ಕು ಸಾಕತ್ತ ತಾಯಿ, ನೀನು ನೋಡ್ಬೇಕಾಯ್ತು. <laughs> ಮೊದಲೇ ಕರೆದಿದ್ರೆ ನಾನು ನೋಡಿ ನಾನು ಒಂದಿಟ್ಟು ನಗ್ತಿದ್ನಲ್ಲೇ ತಾಯಿ. ಅವಳು ಹೋದ್ಮೇಲೆ ಹೇಳ್ತಿದೀಯ. ನನ್ನ ಕೂಗಿದ್ರೆ ನಾನು ಒಳಗೆ ಕಾರರಿತಿದ್ದೆ. ನೋಡಲಿಲ್ಲ ನೀನು. ನೋಡಿದಿದ್ರೆ ನಾನು ಬಂದು ನೋಡ್ತಿದ್ದೆ. ಇಲ್ಲೇ ಕುಕಳೆ ತಾಯಿ, ನೋಡಿವೆಂತೆ, ನೀನೊಂದಿಟ ನಗುವೆಂತೆ. ಅವಳಿನ್ನೇನು ಅತ್ಲಾಗ ಹೋಗಿಲ್ಲ, ಅತ್ಲಾಗ ಮ್ಯಾಕ್ ಹೋಗ್ಯದಳೆ. ಯಾತಕನ ಯಾತಕ ಹೋಗಿ ಮಾತಾಡಕ್ಕೆ ಹೋಗ್ಯಾಳೆ. ಹೆಂಗ್ ಅಂತಂದೇಳಿ ತೋರ್ಸಕ್ಕೆ ಹೋಗಿರ್ತಾಳೆ. ಕುಕ, ಅವಳವೇ ಮಾತು ಕೇಳುವೆಂತಿತ್ಲ ಬತ್ತಾಳೆ, ಮಾತಾಡ್ಸಣ. ಮಾತಾಡ್ಸಿ ನೋಡವಳನ್ನ ಹೆಂಗೆ ಹೇಳ್ತಾಳೆ ಎಂಬದ. ಏ ವಯಸ್ಸಿ ಸರಿಯಾಗಿ ಹಾಕ್ಯಂಡ್ರೆ ಚಂದ ಹೇಳು. ಸೀರೆ ಉಟ್ಕೊಂಡ್ರೆ ಎಂಥ ಲಕ್ಷಣವಾಗಿ ಕಾಣ್ತಾರೆ. ಹಂಗೇನೆ ಇಳು ಜೊಳ್ನಂಗೆ. ಅವು ಅಚ್ಚುಕಟ್ಟಾಗೂ ಇಲ್ಲ, ಅವು ಸ್ಯಾನೆರೇಟ್ನವಾಗಿ ಚೆನ್ನಾಗೇನು ಹೊಲ್ಗೆ ಪಲ್ಗೆ ಇಡಿಸಿ ಅಚ್ಚುಕಟ್ಟಾಗಿ ಇಕ್ಕೊಂಡ್ರೆ ಚೆನ್ನಾಗಿ ಕಾಣ್ತವೆ. ಈ ವಯಸ್ಸಿನಾಗ ಯಾಕಮ್ಮ ಅವ ನೈಟಿ ಹಾಕ್ಯಮದು, ಡ್ರೆಸ್ ಹಾಕ್ಯಮದನು ಈಗ ಎಂದೋ ಇಲ್ಲದ. ಹ್ಞೂ ನೋಡಮ್ಮ, ಅವಳಿಗೆ ಗೊತ್ತಾಗಬೇಕಮ್ಮ. ಅವಳೇನಿಲ್ಲ ಹಂಗಂದ್ರೆ ಸಾಕು. ಏ ಪೇಟೆಗೆ ಎಂತೆಂಥರು ಮುದುಕರು ಹಾಕ್ಯಂತಾರೆ, ವಯಸ್ಸಾದವ್ರು ಹಾಕ್ಯಂತಾರೆ, ಚೂಡಿದಾರ ಹಾಕ್ಯಂತಾರೆ ಅಂತಂದೇಳಿ ಅಂತಳ್ಕಣೆ ತಾಯಿ ಅವಳು. ಅವಳು ಮಾತಾಡ್ಸಿ ನೋಡು. ಹ್ಞೂ ನೋಡಮ್ಮ, ಅವಳು ಹೆಂಗೆ ಮಾತಾಡ್ತಾಳೆ ಎಂಬದ. ಮೊದಲು ಇಂಥವು ಯಾತ್ರವೂ ಇರಲಿಲ್ಲ ಕಣೆ, ಈಗಲೇ ಬಂದಿರೋದು. ನೈಟಿ ಹಾಕ್ಯಂಬದು ಈಗ ಬತ್ತವೆ ಇಲ್ಲಿಗೆ ಮಾರಕ್ಕೆ. ಮೊದಲು ಪೇಟೆಗೆ ಹಾಕ್ಯಂಬರು, ಡ್ರೆಸ್ ಹಾಕ್ಯಂಬದು. ಈಗೇನಿಲ್ಲಮ್ಮ, ಸೀರೆನೇ ಉಟ್ಕೊಂಬದೇ ಇಲ್ಲ, ಬರೀ ಡ್ರೆಸ್ಸು ಅವು ಇವು ಪ್ಯಾಂಟ್ ಶರ್ಟು. ಹೆಂಗಸ್ರು ಗಂಡಸರು ಯಾರು ಅಂಬದೇ ಗೊತ್ತಾಗೋದಿಲ್ಲ, ಹಂಗಿರ್ತಾರೆ. ಗಂಡಸ್ರು ಎಂಥವು ಹಾಕ್ಯಂತಾರೆ ಅಂಥವು ಇಕ್ಕೆಂತಾರೆ ಹೆಂಗಸ್ರು. ಅಯ್ಯೋ, ಮೊದಲು ಬಸ್ಗೆ ಹೋದ್ರೆ ಮತ್ತು ಟೌನ್ನಾಗ ಹೋದ್ರೆ ಹೆಂಗೆ ಅಂತಂದಂಬರು. ನಾವು ಮೊನ್ನೆ ಹಿರಿಯೂರ್ಗೆ ಹೋಗಿದ್ದೀವಿ. ಆ ನೈಟಿ ಕೆನೆ ಬಂದಾರೆಲ್ಲಕ್ಕ ಸಂತೆಕ್ಕೂ ಅಂಗಡಿ ಸಾಮಾನು ತಗೊಂಡು ಹೋಗೋಕ್ಕೆ. ನಮಗೆ ಸತ್ತೋಟ್ ಸಾವತ್ತಮ್ಮ. ಹಂಗೇನೆ ನಾವು ಊರಾಗೆ ಒಂದು ಈಟು ಸೀರೆ ಮಾಸಿದ್ರು ಉಟ್ಕೊಂಡು ಹೋಗೋಕ್ಕೆ ಯಾರ ಮಂತಕನ ಹೋಗಿ ಊರಕ್ಕೆ ಪರಕ ಅಂಗಡಿ ಮಂತಕ ಹೋಗ್ಬೇಕಂದ್ರೆ ನಾಸ್ಕೆದಂಗಾಗುತ್ತೆ. ಅವ್ರಿಗೆ ಯಾಕೆ ನಾಸ್ಕೆಗಲ್ವಮ್ಮ? ಹಂಗೆ ಬರ್ತಾರಲ್ಲ ತರಕಾರಿ ತಮಕು ಎಲ್ಲ. ಮೊದಲೆಲ್ಲನ ಸೀರೆ ಉಟ್ಕೊಂಡು ಬ್ಯಾಗ್ ತಗೊಂಡು ಬರೋರು ಪೇಟೆಗೂ. ಈಗ ನೈಟಿನೇ ಹಾಕ್ಯಂಬತ್ತಾರೆ. ಅಯ್ಯೋ, ಎಂಥ ಕಾಲ ಬಂತಮ್ಮ. ಇವಾಗೇನು ಸೀರೆ ಉಟ್ಕೊಂಬರೇ ಇಲ್ಲ, ಅಲ್ಲೇ ಬೆಂಗಳೂರು ಅಂತ ತಕೋಬೇಕು. ಬರೇ ಡ್ರೆಸ್ಸು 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 ಅಂತಾರೆ. ಆದರೆ ಆ ಡ್ರೆಸ್ಸನ್ನು ಹಾಕ್ಯಂಬ್ಲಿ, ಪ್ಯಾಂಟ್ ಶರ್ಟನ್ನು ಹಾಕ್ಯಂಬ್ಲಿ, ನೈಟಿನ ಹಾಕ್ಯಂಬ್ಲಿ, ಸೀರೆ ಮೇಲೆ ಯಾವುದು ಅಲ್ಲ. ನಾ ಸೀರೆ ಉಟ್ಕೊಂಡಾರು, ಸೀರೆ ಉಟ್ಕೊಂಡು ತಲೆ ಬಸ್ಕೊಂಡು ಹೂವು ಮುಟ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡಿರೋರ್ನ ಹೆಂಗೆ ಕಾಮ್ತಾರೆ ಹಂಗೇನೆ. ಅವ್ರನ್ನ ನೋಡೋಕ್ಕೊಂದು ಸರಿ ಆಗುತ್ತೆ. ಇವು ಅನಿಷ್ಟ. ಅವೇನು ಇದು ಗೋಣಿ ಚೀಲಿದ್ದಂಗೆ ಇರ್ತವೆ, ಸೂಪರ್ ಚೀಲಿದ್ದಂಗೆ ಹಂಗೇನೆ ಅಂತ ತಗಲಿಕ್ಕೊಂಡು ಹೋಗೋದೇನೆ. ಅಗಳೇ ಬತ್ತಾಳೆ ರತ್ತಮ್ಮ ಬತ್ತಾಳೆ. ಅವಳನ್ನೊಂದಿಟ್ಟು ಮಾತಾಡ್ಸಿ ನೋಡಿ. ಇವಾಗ ಮಾತಾಡ್ಸಿ, ಎಲ್ಲಿಗೆ ಹೋಗಿದ್ದೆ ಅನ್ನು. ಏ ಇವಾಗ ಮಾತಾಡ್ತಾಳೆ ನೋಡು, ಅವಳ ಮಾತೆ ಕೇಳಬೇಕು. ತಡಿ ಯಾಕ ಕರಿತೀನಿ ಇವಾಗ, ಬಾ ಅಂತಂದೇಳಿ. ನೋಡು ಈಗ ಹೆಂಗಿರುತ್ತೆ ಮಜಾನ, ಯೋಸ್ ಮಾತಾಡ್ತಾಳೆ ಮದ. ಏ ರತ್ನಮ್ಮ, ಎತ್ಲಾಗ ಹೋಗಿದ್ದೆ ಅತ್ಲಾಗೆ? ಇವತ್ತು ಯಾಕ ಬೋ ಚಂದ ಕಂತೀಯಮ್ಮ, ಎಂತ ಸನಕದೀಯಬ್ಬ.
ಏ, ನಾನು ಸ್ನಾನ ಮಾಡಿದ್ದೆ, ಅದಕ್ಕೆ ನೈಟ್ ಇತ್ತು ಹಾಕೊಂಡಿದ್ದೆ. ಸೀರೆ ಉಟ್ಕೊಂಡ್ರೆ ಯಾರು ಓಟು ಪಜೀತಿ. ಸೀರೆ, ಜಾಕೆಟು, ಲಂಗ ಎಲ್ಲನೂ ಹಾಕ್ಯಂಡು ಒಂದು ರಾಸಂದು ಆಗ್ತವೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಕ್ಯಂಡಮ್ಮ ನೈಟಿನ. ಹೊಸದ ಒಂದ ತಾಂಡಿದ್ದೆ, ಹೆಂಗೆ ಕಾಣ್ತೀನಿ ನೋಡಿ, ನಿದ್ದವ ತಮಕಾಗುತ್ತೆ ಅಂತಂದೇಳಿ. ಅಲ್ಲ ಕಣೆ ರತ್ನಮ್ಮ, ನೀನೇನೇ ನಾನು ಯಾರೋ ಸುಶೀಲಮ್ಮರ್ ಮಂತಕ್ಕೆ ಬಂದವ್ರೆ ಅಂತಂದೇಳಿ ಅಲ್ಲಿಂದ ಬಂದ್ಮೇಲೆ ಇವತ್ತು ಹೆಂಗೆ ಒಂಥರ ಕಾಣ್ತಿದೀಯಮ್ಮ? ದಿನ ಇದ್ದಂಗಿಲ್ಲಮ್ಮ, ಇವತ್ತೇ ಒಂಥರ ಇದೀಯ ನೀನು. ಈ ರಂಗಜ್ಜಿ ನೋಡು ಹೆಂಗೆ ಕಾಣ್ತಾರೆ. ಮನ್ಸರು ಮನ್ಸರು ಇದ್ದಂಗಿರುತ್ತೆ. ಹೋ, ನಿನಗೆ ನಿನ್ ಕಣ್ಣಿಗೆ ಬೇರೆ ಕಾಣ್ತಾರೇನೋ ಗೊತ್ತಾಗಲ್ವೇನೋ? ಹಂಗೇನೆ ಯಾರೋ ಇದ್ದಂಗದೆ ಅಂತ ಬಂದಿರೋದು ನೋಡು ಅಲ್ಲಿಂದನ. ಏನು ಮನ್ಸರ್ ಮಕ್ಕ ನೋಡಿಲ್ವೇ ನಮಗೆ? ಹೋಗಿ ಆಕೆ ಹೋಗು ನೀನು, ಮಸ್ತ ಬಂದವೆ ತಕೊಂಡು. ಏನು ಯಾರೋ ಬಂದಾರೆ ಮಂಗೆ. ಸೇ, ಈ ಅಜ್ಜಿ ನೋಡಿ, ಎಂದು ಹೊಲ್ಕಿಸ್ಕೊಂಡು ನೋಡಿಲ್ವೇ ನಮಗೆ? ಹೊಲ್ಕಿಸ್ಕೊಂಡು ಬಂದಿರೋದ. ನಿನ್ನ ಹೊಲ್ಲು ಒಳಕೋಂಗ್ ಕುಟ್ಬೇಕು ನೋಡು. ಅಲ್ಲ ಕಿಸಿಯದ ಹಂಗೇನೆ ಮನ್ಸರ್ ಮಕ್ಕ ಎಂದು ನೋಡಿಲ್ವೇ ನಮಗೆ? <laughs> ಇವಳು ನೋಡಿ ತಾಯಿ, ಎಂತಟ ಸಿಟ್ಟಾಗ್ತಾಳೆ. ನಾನೇನೋ ತಮಾಷೆಗೆ ಹಂಗಂದು ನಮ್ಮ ಚೆನ್ನಾಗಿ ಅಂತಂದೇಳಿ. ಏ ಬಿಡೆ ತಾಯಿ, ಆಕೆ ನೈಟ್ ಎಲ್ದಿದ್ರೆ ಡ್ರೆಸ್ ಹಾಕಿ ನಮ್ಗೇನಾಗ ನಾವೇನು ಕೊಡಿಸ್ಬೇಕಾಗೈತಿ. ನಾನು ಯಾರಂತ ಬಂದು ನಮ್ಮಂಗೆ ಇವಳು ಹಂಗೆ ಮಕರಿಯ ಸಿಟ್ಟಾಗ್ತಾಳೆ ಅಲ್ಲಿ ತಾಯಿ. ಅಲ್ಲ ಕಣ್ರತ್ನಮ್ಮ, ಯಾಕೆ ಇವತ್ತು ನೈಟಿ ಹಾಕ್ಯಂತೀಯ? ಬೈನತ್ನಾಗ ಹಾಕ್ಯಂತಾರೆ ಎಲ್ಲರೂ, ನೀನು ಎದ್ದತ್ನಾಗ ಹಾಕ್ಯಂಡಿದೀಯ? ಯಾಕೋ ಇಲ್ಲ, ಇವಾಗ ನೈಟಿ ಅಂದ್ರೆ ಎದ್ದತ್ನಾಗ ಅಲ್ಲ ಹಾಕ್ಯ, ಬೈನತ್ನಾಗಲ್ಲ ಹಾಕ್ಯಮದು ಎದ್ದತ್ನಾಗೆಯ. ನಿಮ್ಗೆ ಯಾರು ಹೇಳಿದ್ದು ರಾತ್ರಿ ಹೊತ್ನಾಗ ಹಾಕ್ಯಬೇಕು ಅಂತಂದೇಳಿ? ಎದ್ದತ್ನಾಗ ಬೈನತ್ನಾಗ ಯಾವಾಗಲೂ ಅದೇ. ನೀವಿನ್ನಾನ ಇಲ್ಲೇ ಇದ್ದೀರಾ, ಊರು ಬಿಟ್ಟು ಆಚೆಗೆ ಹೋಗಿಲ್ಲ. ಕೂಲಿ ಹೋಗೋರೆಲ್ಲ ಹಾಕ್ಯಂಡೆ ಮತ್ತೀಗ ಹೋಗೋದು. ನೈಟಿ ಹಾಕ್ಯಂಡು ಅದ್ರ ಮ್ಯಾಕ್ ಒಂದು ಅಂಗಿ ಹಾಕ್ಯಂಡು ತಲೆಗೆ ಟವಲ್ ಕಟ್ಕೊಂಡು ಹೋಗ್ತಾರೆ. ಏ ರತ್ನಮ್ಮ, ಅದನ್ನೇನು ಉಸಿರು ತಿರುಗಿಸ್ಕೊಂಡಂಗೆ ಹೇಳ್ತೀಯ? ನಿಧಾನ ಕೇಳೆ ತಾಯಿ, ಸಮಾಧಾನವಾಗಿ. ಎಲ್ಲಿಗೆ ಹೋಗಿದ್ದೆ? ಚೆನ್ನಾಗಿ ಕಾಣ್ತೀಯ ಕಣೆ. ಈ ಅಜ್ಜಿ ಅಂತನ ಒಂದು ಈಟ್ ಪ್ಯಾಟೆ ಕರ್ಕೊಂಡೋಗಿ ತೋರಿಸ್ಬೇಕಣ. ನೈಟಿ ಹಾಕೊಂಡಿರೋರ್ನು, ಡ್ರೆಸ್ ಹಾಕೊಂಡಿರೋರ್ನು, ಇನ್ನೂ ಎಂತೆಂಥವು ಹಾಕೊಂಡಿರ್ತಾರೆ ಗಂಡಸು ಡ್ರೆಸ್ ಎಲ್ಲನ. ಹೆಂಗಸ್ರು ಯಾರ ಗಂಡಸ್ರು ಯಾರ ಗೊತ್ತಾಗೋದೇ ಇಲ್ಲ. ಈ ಅಜ್ಜಿ ಅಂತ ತಕ ಹೋಗಿಲ್ಲ ಇನ್ನು ಊರು ಬಿಟ್ಟು. ಆ ಊರು ಬಿಟ್ಟು ಹೋದ್ರೆ ಗೊತ್ತಾಗುತ್ತೆ. ಒಂದಿನ ಬಾ, ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ. ಇಲ್ಲಿ ಹಂಗೆ ಅಲ್ಲಿ ಕಿಸ್ಕೊಂಡು ನೋಡ್ತೀಯ, ಅಲ್ಲಿನ ಹೆಂಗೆ ನೋಡ್ತೀಯ ಏನು ಕತೆ? ನಿನ್ನ ಬಾಯಿ ತಕೊಂಡು ನೋಡ್ತಿರ್ತೀಯ ನೊಣಗೋ ತಕನ. ಏ ಬಿಡು ರತ್ನಮ್ಮ, ಅಜ್ಜಿದೇನು ಲೆಕ್ಕ? ನೀನು ಬೋಲ್ ಚೆನ್ನಾಗಿ ಕಾಣ್ತೀಯ, ಆಕೆ ಸುಮ್ಮನೆ ತಾಂಡು ಆಕೆ, ನಿನಗೆ ಚೆನ್ನಾಗಿ ಕಾಣ್ತದೆ. ಬೋಲ್ ಚೆನ್ನಾಗೈತಮ್ಮ. ಹಂಗೇನೆ ಒಂದೆರಡ ಹೊಸವ ತಾಂಡು ಆಕೆ. ಇದು ಯಾಕೆ ಹಳೇದಿದ್ದಂಗೈತಿ ನೀನು. ನಾನು ಆಲೆ ಕೆಂಚಮ್ಮರ್ ಮಂತಕ್ಕೆ, ರತ್ನಮ್ಮರ್ ಮಂತಕ್ಕೆ, ನಿಂಗಮ್ಮರ್ ಮಂತಕ್ಕೆ, ಎಲ್ಲಾರ ಮಂತಕ್ಕೆ ಹೋಗಿದ್ದೆ. ಯಾರಿಗೆ ಈ ಅಜ್ಜಿ ಹಂಗೆ ನೊಗ್ಲಿಲ್ಲ. ಯಥಾ ಚೆನ್ನಾಗಿ ಕಂತೀಯ ಆಕಿ ಅಂತಂದಂದ್ರೆ ಹೊತ್ತಾಗಿ ಈ ಅಜ್ಜಿ ಒಬ್ಬಳೇ ಹೊಲ್ಕಿಸ್ಕೊಂಡು ನೊಕ್ಕಿದ್ದು, ಯಾರು ನಗ್ಲಿಲ್ಲ ಹಂಗೇನೆ. ಹೆಂಗೆ ಹೇಳಿರು, ಬೋಲ್ ಚೆನ್ನಾಗಿ ಕಂತೀಯ ಅಂತಂದ್ರೆ ಈ ಅಜ್ಜಿ ಹಂಗೆ ಕುಕು ಕುಕು ನಗ್ತೈತಿ. ಏ ಸುಮ್ಮನೆ ಅಜ್ಜಿದೇನು ಲೆಕ್ಕ? ನೀನು ಸುಮ್ಮನೆ ಆಕೆ ಡ್ರೆಸ್ಸುನು ತಾಂಡು ಆಕೆ. ಎಲ್ಗನ ಹೋದ್ರೆ ಆ ಓಟು ಸೀರೆ ಪಾರೆ ಉಟ್ಕೊಂಬದು ಸರಿಯಾಗೋದಿಲ್ಲ. ಸುಮ್ಮನೆ ಡ್ರೆಸ್ ಹಾಕ್ಯಂಡು ವೇಲ್ ಹಾಕ್ಯಂಬಿಟ್ರೆ ಬೋಲ್ ಚೆನ್ನಾಗಿರುತ್ತೆ. ಡ್ರೆಸ್ಸುನು ಆಕೆ ಸುಮ್ಮನೆ. ಯಾರ್ದೇನು, ಯಾರನ ಏನನ ಅಂದ್ಕೊಂಬ್ರೇಳು. ನಮ್ಮ ಇದಕ್ಕೆ ನಾವು ಬಾಳ್ಬೇಕು. ತಾಂಡು ಆಕೆ ಸುಮ್ಮನೆ. ಯಾಕೋ ಬರೇ ಸೀರೆ ಉಟ್ಕೊಂಡ್ರೆ ಸೀರೆ ತಡಿಯೋದಿಲ್ಲ. ಎಲ್ಗನ ಹೋದ್ರು ಬಂದ್ರು ಉಟ್ಕೊಂಡ್ರೆ ಬೋಲ್ ಚೆನ್ನಾಗಿ ಕಾಣ್ತವೆ. ದಿನಾ ಸೀರೆ ಜಾಕೆಟ್ ಉಟ್ಕೊಂಡ್ರೆ ಬೆವ್ತು ಬೆವ್ತು ಬೆವ್ರಿಗೆ ಜಾಕೆಟು ಇಂಥ ಕೈ ತಗೆಲ್ಲ ಒಡೆದು ಹೋಗ್ತವೆ. ಆಮೇಲೆ ಒಗ್ಯಕ್ಕೂ ಕಷ್ಟ. ಯಾರು ಒಗಿತಾರೆ? ಒಂದು ರಾಸನ್ ಸೋಪ್ ಬೇಕು. ನೈಟಿ ಆದರೆ ಒಂದೇ ಒಂದು ನೈಟಿ ಇಕ್ಕೊಂಡು ಒಂದು ಲಂಗ ಇಕ್ಕೊಂಬಿಟ್ರೆ ಮೇಲೆ ಪೆಟಿಕೋಟ್ ಹಾಕ್ಕೊಂಡು ಇನ್ನು ಸ್ಯಾನೆ ಇರಲ್ಲ, ಒಗ್ಯಕ್ಕೂ ಈಸಿಯಾಗಿರ್ತವೆ. ಅದಕ್ಕೆ ಮತ್ತೀಗ ನೈಟಿ ಹಾಕ್ಯಂಬದು. ಎಲ್ಗನ ಹೋದ್ರು ಬಂದ್ರೆ ಸೀರೆ ಉಟ್ಕೊಂಬದು. ಸೀರೆ ಇವಾಗ ಯಾರು ಜಾಸ್ತಿ ಉಟ್ಕೊಂಬದಿಲ್ಲ. ಸೀರೆ ಯಾರು ಒಗಿತಾರೆ? ಆಮೇಲಿಂದ ಇಳೂ ಜೋಲು ಆಗ್ತವೆ.
ಹ್ಞೂ, ಮತ್ತೆ ಹೇಳು, ನೀನು ಹೇಳೋದು ಸರಿ. ನೀನೆ ಸೀರೆ ಉಟ್ಕೊಂಡ್ಮೇಲೆ ಅಂಥದ್ದೇ ಜಾಕೆಟ್ ಇಕ್ಕೋಬೇಕು, ಲಂಗ ಬೇಕು. ಸೀರೆ ಒಂದೀಟು ಕೊಳೆ ಆದ್ರೂ ಹಂಗೇನೆ ತೊಳೆಯೋಕ್ಕಾಗಲ್ಲ, ಒಂಥರ ಸುದ್ದ ಇರ್ತೈತೆ, ಉಜ್ಜಿ ಉಜ್ಜಾಕಾಗಲ್ಲ, ಒಗ್ದು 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 ಸಾಕಾಗುತ್ತೆ. ನೈಟಿ ಆದ್ರೆ ವಾಸೆ ಹೇಳು, ಒಂದೇ ಒಂದು ಏಕ ಒಂದು ಇಕ್ಕೆಂಡತ್ತ ಸುಮ್ಮನಾಗ್ಬೋದತ್ತ. ನಾವು ಇನ್ನು ಪಟ್ಟಿಂದ ಇಕ್ಕೆಬೇಕಣೆ. ಯಾರನ್ನ ಬಂದರೆ ಹೇಳು, ನಮ್ಮಂತಕ್ಕೆ ಕರ್ಕೊಂಬ, ಇಲ್ಲಾಂದರೆ ನಮಗೆ ಫೋನ್ ಮಾಡು, ನಾವು ಬರ್ತೀವಿ, ತಾಂತೀವಿ. ನಾವು ಒಂದೊಂದು ಇಕ್ಕೆಂಡ್ರೆ ವಾಸೆ, ಸುಮ್ಮನೆ ಮೈಯೆಲ್ಲ ಕರ್ಗಾಗುತ್ತೆ. ಈ ಒಟ್ಟು ಜಾಕೆಟು ಸೀರೆ ಇಕ್ಕೆಂಡು ನೈಟಿ ಹಾಕ್ಕೊಂಬಿಟ್ರೆ ಮೈ ಏನು ಕರ್ಗಾಗಲ್ಲ. ಅದ್ರ ಮ್ಯಾಕೊಂದು ಅಂಗಿ ಇಕ್ಕೊಂಬಿಟ್ರೆ ಹೊಲ್ದಾಗ ಬದುಕು ಮಾಡಕ್ಕೋದ್ರೆ ಮೈ ಇಟ್ಟು ಕರ್ಗಾಗಲ್ಲ, ಕೈ ಇಟ್ಟುನು. ನಮಗೂ ಹೇಳಮ್ಮ ತಾಯಿ, ತಾಂಡು ಹಾಕ್ಯಂತೀವಿ, ನೀನು ಒಬ್ಳೇ ಹಾಕ್ಯಂತೀಯ, ನಮಗೊಂದಿಟ್ಟು ಹೇಳು, ಹಾಕ್ಯಮನ. ನೀವು ಹೆಂಗ ವಾಸೆ ಅವಳ ತಗೆ ಸುಮ್ಮನೆ ತಂದೆರಡು ಬಂಗಾಳಿ ಮಾತಾಡ್ಕೊಂಡು ಸುಮ್ಮನೆ ಅವಳಂತೇನೆ ಹ್ಞೂ ಅಂಬೋದ್ಕೆ ಅವಳು ಸುಮ್ಮನೆ ಯಾತು ಮಾತಾಡಲಿಲ್ಲ ನಿಮ್ಮನ್ನು. ನನ್ನ ಹಂಗೇನೆ ಎಂಥ ಟಬ್ಬ ಇದ್ಲ ಮಲ್ಕಿಸ್ಕೊಂಡು ನೋಡ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ, ಹಂಗೆ ಹಿಂಗೆ ಅಂತಂದೇಳಿ ನಾನು ಅವಳು ಕೊಟ್ಟು ಬೈಸ್ಕೊಂಡಲ್ಲಿ ನೀವೇ ವಾಸೆಮ್ಮ. ಅಜಯ್, ಹಂಗೆ ಮಾತಾಡಕ್ಕೆ ಹೋಗ್ಬಾರ್ದು ಈ ಕಾಲದಾಗೆ. ಸುಮ್ಮನೆ ಯಾ ನೀನೇ ಮಾಡಿದ್ದೆ ಸರಿ ಅನ್ಬೇಕು, ಹ್ಞೂ ಎಂಥ ಸಣ್ಣ ಕಾಣ್ತೀಯ ಅಂತಂದು ಅನ್ಬೇಕು ಸುಮ್ಮನೆ. ಮೊದಲೇಯ ಅವ್ರು ಹಂಗೆ ರೇಗ್ತಾರೆ, ಅವ್ರ ಕುಟೆ ಯಾರು ಯಾತನ ಹಾಕ್ಯಂಬ್ಲೇಳಿ ನಮ್ಗೆ ಏನಾಗನ. ನಾವೊಂದೆರಡು ಮಾತಾಡಿ ಕಳಿಸಿ ಸುಮ್ಮನೆ ಕೂಕೊಂಡಿದ್ವಲ್ಲ, ಅದಕ್ಕೆ ಬಂತು ಒಂದೆರಡು ಮಾತಾಡಿಸಿ ಕೈ ಬಿಟ್ವಿ. ಒಂದೀಟ್ ಮಾತಾಡಿಸಿ ಸಾಕು, ಏನಿಲ್ಲ, ಇದು ಬದಿದೆಲ್ಲ ವಿಷಯನೆಲ್ಲ ಹೇಳುತ್ತೆ ಸುಮ್ಮನೆ. ಅದ ಮೊದಲೇ ಬುಗ್ಲಾಡ್ದಂಗೆ ಆಡುತ್ತೆ, ನೀನು ಅದಕ್ಕೆ ಸರಿಯಾಗಿ ನೀನು ಹಂಗಂದು ಬೈಸ್ಕೊಂಡು ಸುಮ್ಮನೆ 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 ಇರ್ಲಾರ್ದನ. ಅದು ಯಾರು ಹೇಳಿದ್ದನ್ನ ಕೇಳುತ್ತೆ, ನೀನೇ ಕಣಮ್ಮ ನಿನ್ನಿಂದಲೇ ಅಂದ್ರೆ ಮಾತ್ರ ಅದು, ಇಲ್ಲಾಂದರೆ ಏ ಬುಗ್ಲಾಡ್ದಂಗೆ ಆಡುತ್ತೆ, ಹಂಗೇನೆ ಬಾಯಿಗೆ ಬಂದಂಗೆ ಮಾತಾಡ್ತೈತಿ, ಹಂಗೆ ಹಿಂಗೆ ಅಂತಂದು ಹೇಳಾದ್ರೆ ಕೇಳಬೇಕು, ಸುಮ್ಮನೆ ಕೇಳ್ಬೇಕು. ಅದು ಮಾತಾಡವ ಹಂಗೇನೆ ತಮಾಷೆ ಮಾಡ್ದಂಗೆ ಸುಮ್ಮನೆ ಅದೊಂದು ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಅದೊಂಥರ ಖುಷಿಯಾಗುತ್ತೆ. ಅದ್ರವ ಮಾತು ಕೇಳಿ ಕರೆದು ಮಾತಾಡಿರಿ, ಸುಮ್ಮನೆ ಇರಲ್ಲ ನೀನು. ನೀನು ಅದ್ರವ ಕೇಳಬೇಕು, ಚೆನ್ನಾಗಿ ಕಾಣ್ತೀಯ ಅಂತಂದು ಅನ್ಬೇಕು, ಚೆನ್ನಾಗಿ ಕಾಣ್ದಿಲ್ದಿದ್ರು ಚೆನ್ನಾಗಿ ಕಾಣ್ತೀಯ ಅಂತಂದು ಅನ್ಬೇಕು. ಆವಾಗಲೇ ಅದು ಖುಷಿ ಉಬ್ಬುಬ್ಕೊಂಡು ಇನ್ನ ಯಾಕೆ ಬೇಕಾದ್ರೂ ಹೇಳುತ್ತೆ, ಯಾಕೆ ಬೇಕಾದ್ರೂ ಕೊಡುತ್ತೆ ಅದ್ರ ತಾಗಿ. ನೋಡಿದ್ರಲ್ಲ ವೀಕ್ಷಕರೇ, ನೈಟಿ ಹಾಕೊಂಡಿದ್ಯಮ್ಮ ಅಂತಂದೊಂದಿದ್ಕೆ ನಾನು ಎಷ್ಟು ಬೈಸ್ಕೊಂಡೆ. ಹಿಂಗೇನೆ ನಮ್ಮ ಹಳ್ಳಿಗೆ ಹಿಂಗೇನೆ ಅವರು ಯಾವ್ದನ ಹಾಕ್ಯಂಬ್ಲಿ, ನೈಟಿನ ಹಾಕ್ಯಂಬ್ಲಿ, ಡ್ರೆಸ್ಸನ್ನ ಹಾಕ್ಯಂಬ್ಲಿ, ನಮ್ಗೇನಂತೆ ಅಂತಂದು ಅನ್ಬೇಕು ಅಷ್ಟೇ. ಹಂಗಂದ್ರೆ ಒಳ್ಳೆಯವರು. ಒಂಚೂರು ಯಾತನ ಮಾತಾಡಿದ್ರೆ ಇದ್ಯಾಕೆ ಅಂದರೆ ಸಾಕು, ಹಿಂಗೆ ಜಗಳಕ್ಕೆ ಬರ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.